ಹಲೋ, ಎಲ್ರಿಗೂ ನಮಸ್ಕಾರ. RCB ಹಾಗೂ RCB ಫ್ಯಾನ್ಸ್ಗೆ ದೊಡ್ಡ Heartbreak ಎದುರಾಗಿದೆ. ಹೇಗೆ ತಡ್ಕೊಳ್ಳೋದು ಗುರು ಇದನ್ನು? ಕೇವಲ ಒಂದು ರನ್ನಿಂದ ಸೋತಿದ್ದೇವೆ. ಥ್ರಿಲ್ಲರ್ ಮ್ಯಾಚಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಇದರೊಂದಿಗೆ ವಿನ್ ಆಗಬೇಕಿದ್ದ ಮ್ಯಾಚನ್ನು ಸೋತಂತಾಗಿದೆ ಇವತ್ತು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಮ್ಯಾಚ್ ನಮ್ಮ ಕೈನಲ್ಲೇ ಇತ್ತು. ಮಿಡ್ಲ್ನಲ್ಲಿ KKR ಪಾಲಾಯಿತು, ಅದರಿಂದ ಅವರು ಗೆದ್ದರು. ಅದು ಕೂಡ ಒಂದು ರನ್ನಿಂದ. ಹೀಗೆ ಸೋತರೆ ತುಂಬಾ ಬೇಜಾರಾಗುತ್ತೆ ಗುರು. ಹೇಗೆ ತಡ್ಕೋಬೇಕು ಇದನ್ನು, ನೀವೇ ಹೇಳಿ. ಈ ಮ್ಯಾಚ್ನಲ್ಲಿ ಆದರೂ ಏನಾಯಿತು ಅಂತ ಒಂದು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಟಾಸ್ ಗೆದ್ದ RCB ಮೊದಲು ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಒಳ್ಳೆ ಆರಂಭ ನೀಡಿದ್ದು ಫಿಲಿಪ್ ಸಾಲ್ಟ್. RCB bowling ಬಗ್ಗೆ ಹೇಳಬೇಕು ಅಂದರೆ ನರೈನ್ ಅವರನ್ನ ಚೆನ್ನಾಗಿಯೇ ಕಟ್ಟಾಕಿದ್ರು. ನರೈನ್ ಅವರಿಗೆ ಹೊಡೆಯೋದಕ್ಕೆ ಕೊಡಲಿಲ್ಲ. ಇನ್ನೊಂದು ಕಡೆಯಲ್ಲಿ ಸಾಲ್ಟ್ ಅವರ ರೂಪದಲ್ಲಿ ರನ್ಸ್ ಲೀಕ್ ಆಗ್ತಾ ಇತ್ತು. ಹಾಗಾಗಿ ಪಾರ್ಟ್ನರ್ಶಿಪ್ ಏನೋ ವೆಲ್ ಪಾಯ್ಸ್ಡ್ ಆಗಿ ಇತ್ತು. 4 ಓವರ್ನಲ್ಲಿ 50 ರನ್ಗಳ ಗಡಿ ದಾಟಿಸಿದ್ರು ಫಿಲಿಪ್ ಸಾಲ್ಟ್. ಅದಾದ ಬಳಿಕ ಸಿರಾಜ್ ಅವರು ಚೆನ್ನಾಗಿ ಆಡ್ತಿದ್ದ ಫಿಲಿಪ್ ಸಾಲ್ಟ್ ಅವರನ್ನು ಔಟ್ ಮಾಡ್ತಾರೆ. 14 ಬಾಲ್ನಲ್ಲಿ 48 ಅತ್ಯುತ್ತಮ ಆಟ ಆಡಿದರು ಫಿಲಿಪ್ ಸಾಲ್ಟ್ ಅವರು. ಫಿಲಿಪ್ ಸಾಲ್ಟ್ ಅವರು ಔಟ್ ಆದ ಬಳಿಕ ರಘುವಂಶಿ ಅವರು ಬರ್ತಾರೆ. ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ. ನರೈನ್ ಅವರು ಕೂಡ ಇವತ್ತು ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು. ಸಿರಾಜ್ ಅವರು ಸಖತ್ತಾಗಿಯೇ ಬಾಲ್ ಮಾಡಿದರು ನರೈನ್ ಅವ್ರಿಗೆ. ಯಶ್ ದಯಾಳ್ ಅವರು ನರೈನ್ ಮತ್ತು ಅಂಗರೀಶ್ ರಘುವಂಶಿ ಅವರನ್ನ ವಿಕೆಟ್ ತೆಗಿತಾರೆ. ಇದರೊಂದಿಗೆ ಸ್ವಲ್ಪ RCB comeback ಮಾಡುತ್ತೆ ಗೇಮ್ನಲ್ಲಿ. ಪವರ್ ಪ್ಲೇಯಲ್ಲಿ 75 ರನ್ಗಳಿಗೆ 3 ವಿಕೆಟ್ ಕಳೆದುಕೊಳ್ಳುತ್ತೆ. ನಂತರ ವೆಂಕಟೇಶ್ ಅಯ್ಯರ್ ಮತ್ತು ಶ್ರೇಯಸ್ ಅಯ್ಯರ್ ಜೊತೆಗೂಡ್ತಾರೆ. ಕೊಂಚ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತಿದೆ ಅನ್ನೋಷ್ಟರಲ್ಲಿ Cameron Green out of syllabus ಬಂದು ವೆಂಕಟೇಶ್ ಅಯ್ಯರ್ ಅವರನ್ನು ಔಟ್ ಮಾಡ್ತಾರೆ. ಇದರೊಂದಿಗೆ ರನ್ಸ್ ಒಂದು ಕಡೆ ಆಗಿದ್ದರೂ ಕೂಡ ವಿಕೆಟ್ ತೆಗೆದಿತ್ತು RCB. ಅದೇ ಸಮಾಧಾನ ಅನ್ನೋ ಅಷ್ಟರಲ್ಲಿ ಶ್ರೇಯಸ್ ಅಯ್ಯರ್ ಮತ್ತು ರಿಂಕು ಸಿಂಗ್ ಇನ್ನಿಂಗ್ಸ್ ಬಿಲ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರು ರನ್ಸ್ ಇರೋದ್ರಿಂದ ಇನ್ನಿಂಗ್ಸ್ ಬಿಲ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ವಿಕೆಟ್ ಉಳಿಸ್ಕೊಂಡು ಅತ್ಯುತ್ತಮ ಪಾರ್ಟ್ನರ್ಶಿಪ್ ಬರುತ್ತೆ ರಿಂಕು ಸಿಂಗ್ ಮತ್ತು ಶ್ರೇಯಸ್ ಅಯ್ಯರ್ನ ನಡುವೆ. ಚೆನ್ನಾಗಿ ಆಡ್ತಿದ್ದ ರಿಂಕು ಸಿಂಗ್ ಲಾಕಿ ಫರ್ಗ್ಯೂಸನ್ ಅವ್ರಿಗೆ ಔಟ್ ಆಗ್ತಾರೆ. ಅದಾದ ಬಳಿಕ ಮತ್ತೊಮ್ಮೆ ಕೋಲ್ಕತ್ತಾಗೆ ನೆರವಾಗಿದ್ದು ಶ್ರೇಯಸ್ ಅಯ್ಯರ್ ಮತ್ತು ರಸೆಲ್ ಅವರು. ಸ್ಲೋ ಆಗಿಯೇ ಆಡ್ತಾಯಿದ್ರು ಶ್ರೇಯಸ್ ಅಯ್ಯರ್ ಮತ್ತು ರಸೆಲ್. ಕೊನೆಯಲ್ಲಿ ಸ್ವಲ್ಪ ಅಬ್ಬರಿಸ್ತಾರೆ. ಶ್ರೇಯಸ್ ಅಯ್ಯರ್ 50ಯನ್ನು ಗಳಿಸ್ತಾರೆ. ಹಾಗೆಯೇ ಅವರು ಕೂಡ ಗ್ರೀನ್ಗೆ 50 ಆದ ನೆಕ್ಸ್ಟ್ ಬಾಲ್ ಔಟ್ ಆಗ್ತಾರೆ. ಮ್ಯಾಚ್ ಚೇಂಜ್ ಆಗಿದೆ ಲಾಸ್ಟ್ 2 ಓವರ್ನಲ್ಲಿ ಅಂತಲೇ ಹೇಳ್ಬೋದು. 18th over ತನಕನೂ ಅಷ್ಟೊಂದು ಪವರ್ ಹಿಟ್ಟಿಂಗ್ ಮಾಡ್ತಾ ಇರಲಿಲ್ಲ ಡೆತ್ ಓವರ್ಸ್ನಲ್ಲಿ. ಲಾಸ್ಟ್ 2 ಓವರ್ಸ್ ರಮಣ್ದೀಪ್ ಸಿಂಗ್ ಅವರು ಮ್ಯಾಚ್ ಚೇಂಜ್ ಮಾಡ್ತಾರೆ. ರಸೆಲ್ ಕೂಡ ಕೊನೆಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಮ್ಯಾಚ್ ಸೋಲೋದಕ್ಕೆ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ಲಾಸ್ಟ್ 2 ಓವರ್ಸ್ ತುಂಬಾ ದುಬಾರಿ ದುಬಾರಿ ಆಗಿಬಿಟ್ರೆ ನಾವು. ಇದರಿಂದ KKR ತಂಡ ಬರೋಬ್ಬರಿ 222 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕುತ್ತೆ. RCBಯಲ್ಲಿ ಎಲ್ಲರೂ ಸುಮಾರು ದುಬಾರಿ ಆಗ್ತಾರೆ. ಕ್ಯಾಮರೂನ್ ಗ್ರೀನ್ ಅವರು ಮತ್ತು ಕರಣ್ ಶರ್ಮಾ ಅವರು ಸ್ವಲ್ಪ ಎಕನಾಮಿಕಲ್ ಆಗಿ ಬೌಲಿಂಗ್ ಮಾಡಿದರು ಅಂತ ಹೇಳ್ಬೋದು.
223 ರನ್ಗಳ ಬೃಹತ್ ಮೊತ್ತವನ್ನು ಬೆನ್ನತ್ತಿದ RCBಗೆ ಆರಂಭಿಕ ಆಘಾತ ಎದುರಾಗುತ್ತೆ. ಚೆನ್ನಾಗಿ ಆಡ್ತಿದ್ದ ವಿರಾಟ್ ಕೊಹ್ಲಿ ಒಂಥರ ಕಾಂಟ್ರವರ್ಷಿಯಲ್ ಆಗಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಡಿಸಪಾಯಿಂಟ್ ಆಗಿದ್ದರು ವಿರಾಟ್ ಕೊಹ್ಲಿ ಅವರು. ಅಂಪೈರ್ ವಿರುದ್ಧ ಕೂಡ ಮಾತಾಡಿದರು, ಸಖತ್ ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿದರು ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಕಾಂಟ್ರವರ್ಷಿಯಲ್ಲೇ ಇತ್ತು. ಅದು ಔಟ್ ಅಥವಾ not out ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಔಟ್ ಆದ ಬಳಿಕ ಡುಪ್ಲೆಸಿಸ್ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ RCB ಆರಂಭಿಕ ಆಘಾತ ಅನುಭವಿಸುತ್ತೆ. 3 ಓವರ್ನಲ್ಲಿ 35ಕ್ಕೆ 2 ವಿಕೆಟ್ ಕಳೆದುಕೊಳ್ಳುತ್ತೆ. ಇದಾದ ಬಳಿಕ ಹೋಪ್ ಕೊಟ್ಟಿದ್ದೆ will Jacks ಮತ್ತು ರಜತ್ ಪಾಟಿದಾರ್ ಜೋಡಿ. ಅಗ್ರೆಸಿವ್ ಆಟ ಆಡ್ತಾರೆ. ಪಿಯರ್ಲೆಸ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು ಇವರಿಬ್ಬರ ನಡುವೆ. ಇನ್ನೇನು ಮ್ಯಾಚನ್ನೇ ಮುಗಿಸ್ಬಿಡ್ತಾರೆ ಅನ್ನೋಷ್ಟರಲ್ಲಿ ಇಬ್ಬರು ಅರ್ಧ ಶತಕ ಆದ ಬಳಿಕ ಔಟ್ ಆಗ್ತಾರೆ. ರಜತ್ ಪಾಟಿದಾರ್ 23 ಬಾಲ್ನಲ್ಲಿ 52 ಹೊಡೆದಿದ್ರೆ, will Jacks 32 ಬಾಲ್ನಲ್ಲಿ 55 ರನ್ ಹೊಡೆದು ಒಂದೇ ಓವರ್ನಲ್ಲಿ ಔಟ್ ಆಗ್ತಾರೆ. ಇದು ಕೂಡ ಮ್ಯಾಚ್ನ ಮತ್ತೊಂದು ಪಾಯಿಂಟ್. RCB middle ಓವರ್ಸ್ನಲ್ಲಿ ಒಂದೇ ಓವರ್ನಲ್ಲಿ 2 ವಿಕೆಟ್ ಕಳೆದುಕೊಂಡಿದ್ದರಿಂದ ಸ್ವಲ್ಪ ರನ್ ರೇಟ್ನಲ್ಲಿ ಕುಸಿತೆ ಅಲ್ಲಿ. ಹಾಗೆಯೇ ಗ್ರೀನ್ ಕೂಡ ರ್ಯಾಶ್ ಶಾಟ್ ಹೊಡೆಯೋಕೆ ಹೋಗಿ ಔಟ್ ಆಗ್ತಾರೆ. ಲೋಮ್ರರ್ ಕೂಡ ಅದೇ ಓವರ್ನಲ್ಲಿ ಔಟ್ ಆಗ್ತಾರೆ. ಇದು ಮತ್ತೊಂದು ಮೈನಸ್ ಪಾಯಿಂಟ್ ಈ ಮ್ಯಾಚ್ನಲ್ಲಿ. ಆಲ್ಮೋಸ್ಟ್ ಮ್ಯಾಚ್ ಇಲ್ಲೇ ಸೋತಿದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಬ್ಯಾಟ್ಸ್ಮನ್ ಏನಾದರೂ ತುದಿಯಲ್ಲಿದ್ದಿದ್ರೆ ಖಂಡಿತವಾಗ್ಲೂ ಮ್ಯಾಚ್ ನಮ್ಮದೇ ಆಗಿರ್ತಿತ್ತು. ಯಾಕಂದರೆ ಕರಣ್ ಶರ್ಮಾ ಅವರೇ ಆ ಥರ ಹೋರಾಟ ಕೊಟ್ಟಿರೋದ್ರಿಂದ ಒಂದು ಸೆಟ್ಲ್ ಬ್ಯಾಟ್ಸ್ಮನ್ ಇದ್ದಿದ್ದರೆ ಖಂಡಿತವಾಗ್ಲೂ ಮ್ಯಾಚ್ ನಮ್ಮದೇ ಆಗಿರ್ತಿತ್ತು. ಏನು ಮಾಡೋಕ್ಕಾಗಲ್ಲ. ಪ್ರಭು ದೇಸಾಯಿ ಮತ್ತು ದಿನೇಶ್ ಕಾರ್ತಿಕ್ ಸ್ಲೋ ಆಗಿ ಮ್ಯಾಚ್ನ ಮತ್ತೊಮ್ಮೆ RCB ಕಡೆ ಮಾಡ್ತಾರೆ ಅನ್ನೋಷ್ಟರಲ್ಲಿ ಪ್ರಭು ದೇಸಾಯಿ ಅವರು ಚೆನ್ನಾಗಿ ಆಡ್ತಾಯಿದ್ರು, ಅವರು ಔಟ್ ಆಗಬೇಕಾಗಿ ಬರುತ್ತೆ ಹರ್ಷಿತ್ ರಾಣಾ ಅವ್ರಿಗೆ. ಇದರೊಂದಿಗೆ ಎಲ್ಲ ಪ್ರೆಷರ್ DK ಮೇಲೆ ಬರುತ್ತೆ. DKನೂ ಕೂಡ ಅದಕ್ಕೆ ಚೆನ್ನಾಗೇ ರೆಸ್ಪಾಂಡ್ ಮಾಡ್ತಾರೆ, ಒಂದೆರಡು ಬೌಂಡ್ರಿ ಸಿಕ್ಸರ್ನ ಹೊಡಿತಾರೆ. ಆದರೂ ಕೂಡ ಅನ್ಫಾರ್ಚುನೇಟ್ಲಿ 90th ಓವರ್ನಲ್ಲಿ ಔಟ್ ಆಗಿಬಿಡ್ತಾರೆ. ಇದರೊಂದಿಗೆ ನಾವು ಮ್ಯಾಚೇ ಮುಗಿಯಿತು, ಇನ್ನು 15 ರನ್ ಅಥವಾ 20 ರನ್ನಿಂದ ಸೋಲ್ತೀವಿ ಅನ್ನೋಷ್ಟರಲ್ಲಿ ಕರಣ್ ಶರ್ಮಾ ಅವರು ಎಲ್ಲನೂ ಉಲ್ಟಾ ಮಾಡ್ತಾರೆ. ಕೊನೆಯ ಓವರ್ನಲ್ಲಿ ಬರೋಬ್ಬರಿ 3 ಸಿಕ್ಸ್ ಹೊಡೆದು RCBಗೆ ಮತ್ತೊಂದು ಹೋಪ್ ಕೊಡ್ತಾರೆ. 2 ಬಾಲ್ನಲ್ಲಿ 3 ರನ್ ಬೇಕಿದ್ದಾಗ ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ. ಇಲ್ಲಾಂದರೆ ಖಂಡಿತವಾಗ್ಲೂ ಅವರೇನೆ ಮ್ಯಾಚನ್ನು ಮುಗಿಸ್ತಾ ಇದ್ರು. ಇದರೊಂದಿಗೆ ಕೊನೆಯ ಬಾಲ್ನಲ್ಲಿ 3 ರನ್ 2 ರನ್ ಹೊಡೆದ್ರೆ ಸೂಪರ್ ಓವರ್ ಆಗ್ತಾಯಿತ್ತು. 2 ರನ್ ಹೊಡಬೇಕಾದ್ರೆ ಫರ್ಗ್ಯೂಸನ್ ಅವರು ರನ್ ಔಟ್ ಆಗ್ತಾರೆ. ಇದನ್ನೇ ಹೇಳೋದು ಲಕ್ಕಿಲ್ಲ ಅಂತ. ಈ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಕೊಟ್ಟಿದೆ. ಯಾಕಂದರೆ ಅಷ್ಟು ಕ್ಲೋಸ್ ಹೋಗಿದ್ವಿ ಗುರು, ಇಷ್ಟು ಕ್ಲೋಸ್ ಹೋಗಿ ಸೋತ್ರೆ ತುಂಬಾ ಬೇಸರ ಆಗುತ್ತೆ. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕರಣ್ ಶರ್ಮಾ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ತಿಳಿಸ್ಬಿಡಿ. ಯಾಕಂದರೆ ನಾನಂತೂ ಮುಗಿಸೇ ಬಿಟ್ರು ಅಂತ ಅಂದ್ಕೊಂಡಿದ್ದೆ ಗುರು, ಸೀರಿಯಸ್ಲಿ. ಇದರೊಂದಿಗೆ RCB eliminate ಆಗ್ತಾರೆ. ಯಾಕಂದರೆ ಇನ್ನು ಉಳಿದಿರೋದು 6 ಗೇಮ್, 6ರಲ್ಲಿ 6 ಗೆದ್ದರೂ ಕೂಡ 7 ಗೆದ್ದಂತಾಗುತ್ತದೆ. ಹಾಗಾಗಿ ಇದರೊಂದಿಗೆ ಎಲಿಮಿನೇಟ್ ಆದರೆ ಆಗುತ್ತೆ RCB. ಸಿಗೋಣ ಮುಂದಿನ ಸೀಸನ್ನಲ್ಲಿ. ಸಪೋರ್ಟ್ ಮಾತ್ರ ನಾವು ಬಿಡೋದಿಲ್ಲ. ಇನ್ನು 6 ಪಂದ್ಯಗಳಿಗೂ 60 ಸಲ ಸೋತರೂ RCB ಕೊನೆ ತನಕ ನಮ್ಮದು ಸಪೋರ್ಟ್ RCBಗೆ ಏನಿರುತ್ತೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಮ್ಯಾಚ್ನ ಕುರಿತು ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.